ನಮಸ್ಕಾರ, welcome to Yo TV Kannada. ನಿಖರವಾದ ಭವಿಷ್ಯವನ್ನ ಹೇಳುವುದರಲ್ಲಿ ಹೆಸರುವಾಸಿಯಾಗಿರುವ ಬಲ್ಗೇರಿಯಾದ baba vanga ಅವರು ನುಡಿದಿರುವ ಅನೇಕ ಭವಿಷ್ಯವಾಣಿಗಳು ನಿಜವಾಗಿವೆ. ಇಂತಹದೊಂದು ಭವಿಷ್ಯವಾಣಿ ಈಗ ಜಗತ್ತಿಗೆ ಶಾಕ್ ನೀಡಿದೆ. ಇನ್ನೇನು ನಾವೆಲ್ಲ ಈಗ ವರ್ಷದ ಅಂತ್ಯದಲ್ಲಿ ಅಂದ್ರೆ 2024ರ ಕೊನೆಯ ಮಾಸದಲ್ಲಿದ್ದೇವೆ. ಬರುವ 2025 ವರ್ಷದ ಆರಂಭದ ದಿನಗಳ ಬಗ್ಗೆ ಸಹಜವಾಗಿ ಕೌತುಕ ಹಾಗೂ ವರ್ಷವಿಡೀ ಭವಿಷ್ಯವಾಣಿ ಹೇಗೆಲ್ಲ ಇರುತ್ತದೆ ಎಂಬ ಮಾಹಿತಿಗಳ ಬಗ್ಗೆ ಒಮ್ಮೆ ಲೆಕ್ಕ ಹಾಕ್ತಿರ್ತೇವೆ. ಆದ್ರೆ ಇದಕ್ಕೂ ಮುನ್ನ ಒಮ್ಮೆ ಈಗ ಬಂದಿರುವ ಮಹತ್ವದ ಮಾಹಿತಿ ಬಗ್ಗೆ ನೀವು ಇಲ್ಲಿ ತಿಳಿಯಲೇಬೇಕು. ಹೌದು, ಕಳೆದ 2023ರಲ್ಲಿಯೂ ಕೂಡ baba vanga ಅವರು 2024ರ ಕುರಿತು ಹೇಳಿದ ಕೆಲವು ವಿಚಾರಗಳು ಸತ್ಯವಾಗಿವೆ. ಇದೀಗ ಅವರ 2025ರ ಹಾಗೂ ಮುಂಬರುವ ವರ್ಷಗಳ ಭವಿಷ್ಯವಾಣಿಯ ಬಗ್ಗೆ ಮಹತ್ವದ ಅಂಶಗಳನ್ನ ನುಡಿದಿದ್ದಾರೆ. ಹಾಗಂತ ಇದು ಈಗ ನುಡಿದಿರುವ ಭವಿಷ್ಯವಾಣಿಯಲ್ಲ. 1966ರಲ್ಲಿ ಮರಣ ಹೊಂದಿದ baba vanga ತನ್ನ ಅತೀಂದ್ರಿಯ ಶಕ್ತಿಗಳ ಮೂಲಕ 51ನೇ ಶತಮಾನದವರೆಗೆ ಭೂಮಿಯ ಮೇಲೆ ಘಟಿಸಲಿರುವ ಪ್ರಮುಖ ಸಂಗತಿಗಳ ಬಗ್ಗೆ ಭವಿಷ್ಯವಾಣಿಗಳನ್ನ ಮೊದಲೇ ತಿಳಿಸಿದ್ದಾರೆ. ಇದರಲ್ಲಿ ಮುಂದಿನ ವರ್ಷದ ಜಾತಕವನ್ನ ಹೀಗೆ ತಿಳಿಸಿದ್ದಾರೆ. ಭವಿಷ್ಯವಾಣಿ ಎಂದ್ರೆ baba vanga ಎನ್ನುವ ಎಷ್ಟೋ ಜನರು ಇವರ ಮಾತನ್ನ ಸುಮ್ಮನೆ ತಳ್ಳಿ ಹಾಕಲ್ಲ. ಹೀಗಿರುವಾಗ 2025ರಲ್ಲಿ ನಡೆಯಲಿರುವ ಪ್ರಮುಖ ಘಟನಾವಳಿಗಳ ಬಗ್ಗೆಯೂ ಕೂಡ ತಿಳಿಸಿದ್ದಾರೆ. ಯುರೋಪಿನಲ್ಲಿ ಆಂತರಿಕ ಕಲಹ, ಭೀಕರ ಯುದ್ಧವೊಂದು ನಡೆಯಲಿದೆ ಎಂಬುದನ್ನ ಉಲ್ಲೇಖಿಸಿದ್ದಾರೆ. ಈ ಸಂಘರ್ಷ ಎಲ್ಲೆಡೆ ಭಾರೀ ವಿನಾಶವನ್ನ ಉಂಟು ಮಾಡುತ್ತದೆ ಮತ್ತು ಈ ಕಾರಣದಿಂದಾಗಿ ಯುರೋಪ್ ಖಂಡದಲ್ಲಿ ಜನಸಂಖ್ಯೆ ಕೂಡ ಕುಸಿಯುತ್ತಾ ಹೋಗಿ ನಂತರದ ವರ್ಷಗಳಲ್ಲಿ ಇಡೀ ಜಗತ್ತು ಅವನತಿಯತ್ತ ಸಾಗಬಹುದು ಎಂದು ಭವಿಷ್ಯವಾಣಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಜೊತೆಗೆ ಭೂಮಿಯಿಂದ ಹೊರಗಿರುವ ಅನ್ಯಗ್ರಹ ಜೀವಿಗಳು ಅಂದ್ರೆ ಏಲಿಯನ್ಸ್ಗಳೊಂದಿಗೆ ಸಂವಹನವನ್ನ ನಡೆಸಲಿರುವ ಮಾನವರು ಯಶಸ್ವಿಯಾಗಬಹುದು ಎಂದು ಕೂಡ ತಿಳಿಸಿದ್ದಾರೆ. ಜೊತೆಗೆ ವೈದ್ಯಕೀಯ ಮತ್ತು ವಿಜ್ಞಾನ ಕ್ಷೇತ್ರದ ಪ್ರಗತಿಯ ಬಗ್ಗೆಯೂ ಕೂಡ baba vanga ಭವಿಷ್ಯವನ್ನ ನುಡಿದಿದ್ದು, ಮುಂದಿನ ವರ್ಷಗಳಲ್ಲಿ ಅವರ ಭವಿಷ್ಯ ಕ್ರಾಂತಿಕಾರಿ ಬದಲಾವಣೆಗಳು ನಡೆಯಲಿವೆ ಎಂದು ಹೇಳಿದ್ದಾರೆ. ಅಂದ್ರೆ ಮಾನವನ ಅಂಗಗಳನ್ನ ಪ್ರಯೋಗಾಲಯದಲ್ಲಿ ತಯಾರಿಸಬಹುದು ಮತ್ತು ಇದುವರೆಗೆ ಗುಣಪಡಿಸಲಾಗದ ಕ್ಯಾನ್ಸರ್ ಮತ್ತು ಇತ್ಯಾದಿ ಅನೇಕ ಕಾಯಿಲೆಗಳನ್ನ ಗುಣಪಡಿಸಲು ಉತ್ತಮ ಗುಣಮಟ್ಟ ಚಿಕಿತ್ಸಾ ವ್ಯವಸ್ಥೆಗಳು ಕೂಡ ಬರಲಿವೆ ಎಂದು ತಿಳಿಸಿದ್ದಾರೆ. 2025ರಲ್ಲಿ ದೊಡ್ಡ ಅನಾಹುತಗಳು ಸಂಭವಿಸಲಿದೆ. ಅದು ಇಡೀ ಭೂಮಿಯನ್ನೇ ಸರ್ವನಾಶ ಮಾಡುವ ವಿನಾಶಕ್ಕೆ ನಾಂದಿ ಆಗಲಿದೆ ಮತ್ತು ಮಾನವೀಯತೆಯು ಸಂಪೂರ್ಣವಾಗಿ ನಾಶವಾಗದಿದ್ರೂ ಅದು ಅದರ ಅಂತ್ಯವನ್ನ ಪ್ರಾರಂಭಿಸಲಿದೆ ಎಂದು ಉಲ್ಲೇಖಿಸಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ 2043ರ ಹೊತ್ತಿಗೆ ಯುರೋಪ್ನಲ್ಲಿ ಮುಸ್ಲಿಮರ ಆಳ್ವಿಕೆ ಬರಲಿದೆ ಮತ್ತು 2076ರ ವೇಳೆಗೆ ರಾಜಕೀಯದಲ್ಲಿ ಹಲವಾರು ಬದಲಾವಣೆಗಳಾಗಿ ಇಡೀ ಜಗತ್ತಿನಲ್ಲಿ ಕಮ್ಯುನಿಸ್ಟ್ ಆಳ್ವಿಕೆ ಬರಲಿದೆ ಎಂದು ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಈಗಾಗಲೇ ಜಗತ್ತಿನಲ್ಲಿ ಕೇಡಗಾಲ ಶುರುವಾಗಿದೆ ಎನ್ನುವ ನಮ್ಮ ಹಿರಿಯರು ಈಗ ಬಂದಿರುವ ಅಚ್ಚರಿ ಭವಿಷ್ಯವಾಣಿಗೆ ತುಂಬಾ ಹೋಲಿಕೆ ಆಗ್ತಿದೆ. ಇನ್ನು baba vanga ಇತ್ತೀಚೆಗಷ್ಟೇ ಇವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಗ್ಗೆ ನುಡಿದಿದ್ದ ಭವಿಷ್ಯವಾಣಿಯ ಸುದ್ದಿ ಸಖತ್ ವೈರಲ್ ಆಗಿತ್ತು. ಅದರಂತೆ ಡೊನಾಲ್ಡ್ ಟ್ರಂಪ್ ಪದವಿಯನ್ನ ಗಿಟ್ಟಿಸಿಕೊಂಡಿದ್ದಾರೆ. ಹಾಗೆ ಕೋವಿಡ್ ಸಾಂಕ್ರಾಮಿಕ ರೋಗ, ಅಮೆರಿಕದ ಮೇಲೆ ಉಗ್ರರ ದಾಳಿ, ಜಪಾನ್ ಪ್ರವಾಹ, ಆರ್ಥಿಕ ಬಿಕ್ಕಟ್ಟು ಮುಂತಾದ ಪ್ರಮುಖ ಘಟನಾವಳಿಗಳ ಬಗ್ಗೆ ನುಡಿದಿದ್ದ ಭವಿಷ್ಯವಾಣಿಗಳು ನಿಜವಾಗಿದ್ದು ಕೂಡ ಕಣ್ಣ ಮುಂದೆ ಇದೆ. ಬರುವ 2025ರ ವರ್ಷದಲ್ಲಿ ಇದೆಲ್ಲ ನಡೆಯೋದು ನಿಜನಾ? ಇದಕ್ಕೆಲ್ಲ ಕಾಲವೇ ಉತ್ತರಿಸಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.